ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಮಾರ್ಚ್ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ಕೆಆರ್ ಕ್ಷೇತ್ರದ ವಾರ್ಡ್ ನಂಬರ್ ಅರವತ್ತೈದರ ಶಿವಪುರದಲ್ಲಿ ಒಳಚರಂಡಿ ವ್ಯವಸ್ಥೆ ಹಾಗೂ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಎಸ್ಸಿಪಿ ಅನುದಾನದಿಂದ ಬಿಡುಗಡೆಯಾಗಿರುವ ಸುಮಾರು ನೂರು ಲಕ್ಷ ರೂಗಳ ಅಭಿವೃದ್ಧಿಯ ಕಾಮಗಾರಿಗಳಿಗೆ ಕ್ಷೇತ್ರದ ಶಾಸಕರಾದ ಟಿಎಸ್ ಶ್ರೀವತ್ಸರವರು ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾಜಿ ನಗರ ಪಾಲಿಕೆ ಸದಸ್ಯರಾದ ಗೀತಶ್ರೀ ಯೋಗಾನಂದ, ಜಯರಾಮ್, ವಾರ್ಡಿನ ಪ್ರಮುಖರಾದ ಮನೋಜ್, ಬಿಕೆ ಮಂಜುನಾಥ್, ಗಿರೀಶ್, ಸತೀಶ್, ಗಿರೀಶ್ ಗೌಡ, ಜಯಂತಿ, ಕಿಶೋರ್, ಪ್ರದೀಪ್ ಕುಮಾರ್ ಹಾಗೂ ಮುಂತಾದವರು ಉಪಸ್ಥಿತರಿದ್ದರು.
ಇವತ್ತು ಅರವತ್ತೈದನೇ ವಾರ್ಡಿನ ಈ ಶಿವಪುರ ಅಂತ ಏನಿದೆ, ಹೆಚ್ ಡಿ ಕೋಟೆ ಮುಖ್ಯ ರಸ್ತೆಯಲ್ಲಿರುವಂಥ ಶಿವಪುರದ ಹೆಬ್ಬಾಗಿಲ ಹತ್ರ ಇವತ್ತು ಇಲ್ಲಿ ಸಿ ಸಿ ರೋಡ್ಗೆ ಮತ್ತೆ ಒಳಚರಂಡಿ ವ್ಯವಸ್ಥೆಯ ಕಾಮಗಾರಿಗೆ ನಾವು ಪೂಜೆಯನ್ನ ಮಾಡಿದ್ದೀವಿ. ಎಸ್ ಎಫ್ ಸಿ ಗ್ರಾಂಟಿಂದ ಸುಮಾರು ಒಂದು ಕೋಟಿ ರೂಪಾಯಿ ಈ ಭಾಗದ ಜನಂದ್ರೆ ಅದನ್ನು ಬೇರೆದಕ್ಕೆ ಬಳಸೋದಕ್ಕಾಗೋದಿಲ್ಲ. ಹಾಗೆ ಈ ಭಾಗದಲ್ಲಿ ನಾವೇನು ಪಾದಯಾತ್ರೆ ಮಾಡಿದ್ವಿ ಅವಾಗ ಕಾರ್ಪೊರೇಟರ್ ಜೊತೆ, ಆ ಸಂದರ್ಭದಲ್ಲಿ ಈ ಜಾಗ ನೋಡಿದಾಗ ಕಳೆದೊಂದು ಇಪ್ಪತ್ತೈದು ವರ್ಷದಿಂದ ಇಲ್ಲಿಯ ಜನರ ಬೇಡಿಕೆ ಇತ್ತು. ಅಂದ್ರೆ ಈ ಮೇನ್ ರೋಡಲ್ಲೇ ಯು ಜಿ ಡಿ ಓವರ್ಫ್ಲೋ ಆಗ್ತಾ ಇದ್ದಿದ್ದು, ಸಾರ್ವಜನಿಕರಿಗೆ ಬಹಳ ಮುಜುಗರ ಉಂಟು ಮಾಡ್ತಾ ಇತ್ತು. ಸೊ ಅದಕ್ಕೆ ಬೇರೆ ಒಂದು ಕೋಟಿ ರೂಪಾಯಿನ ಹಾಕ್ಬೇಕಾಗಿದ್ರಿಂದ ಬೇರೆ ಗ್ರಾಂಟ್ಗೆ ಅನುದಾನಕ್ಕೆ ಅವಕಾಶ ಇರಲಿಲ್ಲ. ಈಗ ಎಸ್ ಎಫ್ ಸಿ ಗ್ರಾಂಟಿಂದ ಸಮಾಜ ಕಲ್ಯಾಣ ಇಲಾಖೆ ಏನಿದೆ ಆ ಮುಖಾಂತರ ನಾವು ಈಗ ಅನುದಾನವನ್ನು ಪಡ್ಕೊಂಡು ಈ ಏರಿಯಾದ ಸಮಸ್ಯೆಗೆ ನಾಂದಿ ಆಡುವಂಥ ಕಾರ್ಯಕ್ಕೆ ಮುಂದಾಗ್ತಾ ಇದ್ದೀವಿ. ಹೋದ ತಿಂಗಳು ಶಾಸಕರ ಅನುದಾನ ಏನ್ ಬರುತ್ತೆ ಎರಡು ಕೋಟಿ, ಅದರಲ್ಲಿ ಏನು ಎಸ್ ಎಫ್ ಸಿ ಗ್ರಾಂಟು ಅದನ್ನ ರಿಸರ್ವ್ ಅಂತ ಏನ್ ಮಾಡಿರ್ತಾರೆ ಅದು ಮೂವತ್ತೆಂಟೂವರೆ ಲಕ್ಷವನ್ನ ಪಕ್ಕದ ಇದೇ ಪಕ್ಕದ ಶಿವಪುರದ ಇನ್ನೊಂದು ರಸ್ತೆಗೆ ಯು ಜಿ ಡಿ ಮತ್ತೆ ಕಾಂಕ್ರೀಟ್ ರೋಡ್ಗೆ ಮೂವತ್ತೆಂಟೂವರೆ ಲಕ್ಷ ಒಂದೇ ಏರಿಯಾಗೆ ಕೊಟ್ಟಿದ್ದೆ. ಮತ್ತು ಅವಾಗಲೂ ತಾವೆಲ್ಲರೂ ಬಂದಿದ್ದು ನೆನಪಿಸ್ತಾ ಇದ್ದೀನಿ. ಸೊ ಇವತ್ತು ಈ ಭಾಗದ ಮೂರು ಕ್ರಾಸ್ ರೋಡ್ಗಳು, ಒಂದು ಮುಖ್ಯ ರಸ್ತೆ ಮತ್ತು ಒಳಚರಂಡಿ ವ್ಯವಸ್ಥೆ, ಇಷ್ಟಕ್ಕೆ ಈ ಭಾಗದಲ್ಲಿ ಮಾಡಿದ್ರೆ ನನಗನ್ಸುತ್ತೆ ಇನ್ನೊಂದು ಐವತ್ತು ವರ್ಷ ಈ ಭಾಗದಲ್ಲಿ ಸಮಸ್ಯೆ ಇರೋದಿಲ್ಲ. ಹಾಗಾಗಿ ಆ ಸಮಸ್ಯೆ ನಿವಾರಣೆಗೆ ಇವತ್ತು ಗುದ್ಲಿ ಪೂಜೆಯನ್ನ ಒಂದು ಕೋಟಿ ರೂಪಾಯಿ ಕಾಮಗಾರಿಗೆ ಮಾಡಲಾಗಿದೆ.
ಸರ್, ಈಗ ಆ, ರಾಜ್ಯ ಸರ್ಕಾರದಲ್ಲಿ.
ಅಂದ್ರೆ ಈಗ ಒಂದು ಪ್ರೆಸೆಂಟೇಷನ್ ಅಂತ ಅನ್ಕೋಬಹುದು. ಈ ಭಾಗದಲ್ಲಿ ಏನ್ ಸಮಸ್ಯೆ ಇದೆ ತಗೊಂಡೋಗಿ ವಿತ್ ಫೋಟೋಸ್ ತಗೊಂಡೋಗಿ ಮಂತ್ರಿಗಳ ಮತ್ತೆ ಶಾಸಕ ಇದು ಅಧಿಕಾರಿಗಳ ನಡುವೆ ಅದನ್ನ ಪ್ರೆಸೆಂಟ್ ಮಾಡಿರುವ ಕಾರಣಕ್ಕೆ ಹೌದು ನಿಜಕ್ಕೂ ಇಲ್ಲಿ ಪ್ರಾಬ್ಲಮ್ ಇದೆ ಅಂತ ಅನ್ನಿಸ್ತಾ ಇದೆ.
ಆ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಮತ್ತು ವಿಶೇಷವಾಗಿ ನಮ್ಮ ಮಂತ್ರಿಗಳಿಗೂ ಧನ್ಯವಾದ ಹೇಳಕ್ ಬಯಸ್ತೀನಿ. ನೋಡಿ, ಮೊನ್ನೆ ವಿಧಾನಸಭೆಯಲ್ಲಿ ಪೌರ ಕಾರ್ಮಿಕರದ ವಿಷಯ ಎತ್ತಿದ್ದೆ ನಾನು. ಪೌರ ಕಾರ್ಮಿಕರ ವಸತಿ ಸಮುಚ್ಚಯದ ಬಗ್ಗೆ ಮಾತಾಡಿದಂಥ ಸಂದರ್ಭದಲ್ಲಿ ಭೈರತಿ ಸುರೇಶ್ ಅವರು ಮತ್ತೆ ಜಮೀರ್ ಅಹಮದ್ ಅವರು ವಸತಿ ಸಚಿವರು ಇಬ್ಬರೂ ಅಧಿಕಾರಿಗಳನ್ನ ಕೂರಿಸ್ಕೊಂಡು ಇನ್ನೂರ ಅರವತ್ನಾಲ್ಕು ಮನೆ ಏನು ಪೌರ ಕಾರ್ಮಿಕರದ್ದು ಈಗ ಅಪಾರ್ಟ್ಮೆಂಟ್ ವಸತಿ ಸಮುಚ್ಚಯ ಏನಿದೆ ಅಷ್ಟನ್ನು ಡೆಮಾಲಿಷನ್ ಮಾಡಬೇಕು, ಅದೊಂದೇ ಪರಿಹಾರ ಅಂದಾಗ ಮೂವತ್ತು ಕೋಟಿ ರೂಪಾಯಿ ಕೆಲಸವನ್ನ ಜಮೀರ್ ಅಹಮದ್ ಅವರು ಒಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಒಪ್ಕೊಂಡ್ಬಿಟ್ರು. ಅಂದ್ರೆ ಅವ್ರಿಗೆ ಆ ರೀತಿಯ ಪರಿಸ್ಥಿತಿ ಗಮನ ಇರಲಿಲ್ಲ. ಇದೆ ಒಂದು ಒಂದು ಸ್ವಲ್ಪ ಸ್ವಲ್ಪ ಇದೆ. ನಾವೇನು ಶಾಸಕರ ಆ ವಿಧಾನಸಭಾ ಕ್ಷೇತ್ರಕ್ಕೆ ನೂರು ಕೋಟಿ ಕೇಳ್ತಾ ಇದೀವಿ, ಆ ಥರ ಕೊಡಕ್ಕಾಗದೇ ಇರ್ಬೋದು. ಒಂದು ಕೋಟಿ, ಎರಡು ಕೋಟಿ, ಮೂರು ಕೋಟಿ ಈ ಥರ ಸಮಾಜ ಕಲ್ಯಾಣ ಇಲಾಖೆಗೆ, ವಸತಿ ಇಲಾಖೆಗೆ ಏನು ಕೊಟ್ಟಿದ್ದಾರೆ ಅದನ್ನು ಒಂದಷ್ಟು ಪರಿಣಾಮಕಾರಿಯಾಗಿ ಬಳಸ್ಕೊಳ್ಳೋ ದೃಷ್ಟಿಯಿಂದ ಚೆನ್ನಾಗಿ ಆಗ್ತಾ ಇದೆ. ಈಗ ವಸತಿ ಸಮುಚ್ಚಯದ ಇನ್ನೊಂದು ಒಂದೊಂದೂವರೆ ತಿಂಗಳಲ್ಲಿ ಅಲ್ಲಿ ಇರುವವರನ್ನು ಎಲ್ಲರೂ ಒಂದ್ ಕಡೆ ಸ್ಥಳಾಂತರಿಸಿ ಅವರಿಗೆ ನಾವು ಒಂದು ಬೇರೆ ಏನು ವಸತಿಯನ್ನು ಮಾಡಿಕೊಟ್ಟ ನಂತರ ಎಂಟೈರ್ ಆ ಎರಡೂವರೆ ಎಕರೆ ಏನಿದೆ ಅದಷ್ಟನ್ನು ಗುದ್ಲಿ ಪೂಜೆ ಮಾಡಿ ಒಂದು ಕಾಲು ವರ್ಷದಲ್ಲಿ ಕಟ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಈ ರೀತಿಯಲ್ಲಿ ಒಂದೊಂದು ಇಲಾಖೆಗೆ ಅನುದಾನ ಒದಗಿಸಿರೋದು ಕಡಿಮೆ. ಆ ಒದಗಿಸಿರುವ ಅನುದಾನದಲ್ಲೇ ಒಂದಷ್ಟು ಕೃಷ್ಣರಾಜ ಕ್ಷೇತ್ರಕ್ಕೆ ತರುವಂತ ಕೆಲಸವನ್ನ ಮಾಡ್ತಾ ಇದೀವಿ. ಮತ್ತು ಇದು ಹತ್ತಾರು ವರ್ಷಗಳ ಕಾಲದಿಂದ ಇರುವಂತ ಪ್ರಾಬ್ಲಮ್ ಇದು. ಹಾಗಾಗಿ ಆ ಥರ ಪ್ರಾಬ್ಲಮ್ನ ಮನದಟ್ಟು ಮಾಡಿಕೊಟ್ಟಿರುವ ಸಲುವಾಗಿ ವಿಶೇಷವಾಗಿ ಅಧಿಕಾರಿ ವರ್ಗ ಮತ್ತು ಸಚಿವರು ಖುದ್ದು ಹೌದಪ್ಪ ಇದನ್ನು ಮಾಡಬೇಕು ಅಂತ ಅನಿಸುವಷ್ಟು ಮಟ್ಟಿಗೆ ಆ ಥರದ ಪ್ರೆಸೆಂಟೇಷನ್ನು ಪ್ಲಸ್ ಆ ಥರದ ಸಮಸ್ಯೆಗಳನ್ನ ನಾನು ಹೆಚ್ಚು ತಗೊಂಡು ಹೋಗ್ತಾ ಇದ್ದೀನಿ. ಹಾಗಾಗಿ ಅನುದಾನಗಳು ಸಿಗ್ತಾ ಇದೆ.
ಇನ್ನೊಂದು ಕೆ ಎಸ್ ಒ ಹಗರಣ ಕುರಿತು ತಾವು ವಿಧಾನಸಭೆಯಲ್ಲಿ ವಾಯ್ಸ್ ಮಾಡಿದ್ರಿ, ಸರ್ಕಾರಕ್ಕೆ ತಗೊಂಡೋಗ್ತೀರಾ ಇದನ್ನ?
ಅಲ್ಲ, ಅದು ಬಹಳ ಭೀಕರವಾದಂಥ ಸಮಸ್ಯೆ. ಶೂನ್ಯ ವೇಳೆಯಲ್ಲಿ ಏನೋ ಹಣದ ನೋಟಿನ ಹಾರವನ್ನು ಹಾಕಿ ಬಾಗಿಲಿಗೆ ಹಾಕಿದ್ರು. ಅದ್ರ ಬಗ್ಗೆ ನಾವು ಶೂನ್ಯ ವೇಳೆಯಲ್ಲಿ ಆರ್ ಅಶೋಕ್ ಅವರ ಜೊತೆ ಅದನ್ನು ಪ್ರಸ್ತಾಪ ಮಾಡಿತ್ತು. ಯಾರ ಏನು ಅಲ್ಲಿ ರಿಜಿಸ್ಟ್ರಾರ್ ಇದ್ದಾರೋ ಅವ್ರ ಮೇಲೆ ನೇರ ಆರೋಪವನ್ನ ಮಾಡಿ ಕಾಯಂ ನೌಕರರು ಮಾಡಿರೋದು, ಏನೋ ಯಾರೋ ಟೆಂಪ್ರರಿ ನೌಕರರು ಮಾಡಿದ್ದಾರೆ ಅಂತ ಅಲ್ಲ, ಕಾಯಂ ನೌಕರರೇ ಮಾಡಿರುವಂತ ಪ್ರತಿಭಟನೆಯನ್ನ ಗಮನವನ್ನ ಸೆಳೆದಿದ್ವಿ. ನನಗನ್ಸುತ್ತೆ ಸದ್ಯದಲ್ಲೇ ತನಿಖಾ ವರದಿ ಬರುತ್ತೆ. ಬಹಳ ಇದರಲ್ಲಿ ಅನ್ಯಾಯ ಆಗಿದೆ, ಮೋಸ ಆಗಿದೆ ಅನ್ನೋದು ಹೊರಗಡೆ ಕೇಳಿ ಬರ್ತಾ ಇದೆ. ನನಗೂ ಒಂದಷ್ಟು ದಾಖಲೆಗಳು ಸಿಕ್ಕಿದೆ ಇದ್ರ ಬಗ್ಗೆ. ಅದಕ್ಕೆ ತನಿಖಾ ಏನ್ ನಡೆಯುತ್ತೆ ಅದಾದ ನಂತರ ಆ ತನಿಖೆಯಲ್ಲಿ ಸರಿಯಾದಂತ ರಿಪೋರ್ಟ್ ಬರಲಿಲ್ಲ ಅಂದ್ರೆ ನಮ್ಮ ಹತ್ರ ಇರೋದನ್ನ ಜೂನಿನ ಅಧಿವೇಶನದಲ್ಲಿ ನಾನು ಮತ್ತೆ ಪ್ರಸ್ತಾಪ ಮಾಡ್ತೀನಿ. ಕೆ ಎಸ್ ಒ ಹಗರಣ ಒಂದು ಸ್ವಲ್ಪ ದೊಡ್ಡದು ಅಂತ ಅನ್ನಿಸ್ತಾ ಇದೆ, ಅದರ ವ್ಯಾಪ್ತಿ ತಿಳ್ಕೊಂಡು ಅದನ್ನು ಮಾತಾಡಬೇಕು ಅಂತ ಸುಮ್ಮನಿದ್ದೀನಿ.
ಸರ್, ಈಗ ಯತ್ನಾಳ್ ಅವ್ರನ್ನ ಉಚ್ಚಾಟನೆ ಮಾಡಿರೋದ್ರಿಂದ ಬಿಜೆಪಿ ಶಕ್ತಿ.
ಒಬ್ಬ ಕಾರ್ಯಕರ್ತ ಹೊರಗಡೆ ಹೋದ್ರು ಭಾರತೀಯ ಜನತಾ ಪಾರ್ಟಿಗೆ ನಷ್ಟನೇ. ಹಂಗಂತೇಳಿ ಯಾರೋ ಅಧ್ಯಕ್ಷರ ವಿರುದ್ಧ ಮಾತಾಡೋದು, ಕೇಂದ್ರದ ನಾಯಕರ ವಿರುದ್ಧ ಮಾತನಾಡೋದು ಅಶಿಸ್ತಿನ ಪರಮಾವಧಿನೇ. ನನಗ್ ತಾಕತ್ತಿದೆ ಅಂತ ನಾನು ಯಾರ ವಿರುದ್ಧನೂ ಮಾತಾಡೋದು ಪಾರ್ಟಿ ಒಳಗಿನ ವ್ಯವಸ್ಥೆಗೆ ಧಕ್ಕೆ ಆಗತ್ತೆ. ನೂರಾರು ಜನ ಕಾರ್ಯಕರ್ತರು ಬೇಜಾರನ್ನು ವ್ಯಕ್ತಪಡಿಸಿದ್ದು ಇದೇ ಕಾರಣಕ್ಕೇನೆ. ಏನೋ ಕೇಂದ್ರದ ವರಿಷ್ಠರು ಈ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ನಮ್ಮೆಲ್ಲ ನಾಯಕರುಗಳು ರಾಜ ಕೇಂದ್ರದ ನಾಯಕರ ಜೊತೆ ಮಾತಾಡ್ತೀನಿ ಅಂತ ಹೋಗ್ತಾ ಇದ್ದಾರೆ. ಒಬ್ಬನೇ ಒಬ್ಬ ಕಾರ್ಯಕರ್ತ ಭಾರತೀಯ ಜನತಾ ಪಾರ್ಟಿಯಿಂದ ಹೊರಗೆ ಹೋದ್ರು ಅದು ಲಾಸ್ ಭಾರತೀಯ ಜನತಾ ಪಾರ್ಟಿಗೇನೆ. ಆದರೆ ಎಲ್ಲೋ ಒಂದ್ ಕಡೆ ನಾವು ನಮ್ಮ ಸಂಯಮವನ್ನು ಮೀರಬಾರದು, ಶಿಸ್ತನ್ನು ಮೀರಬಾರದು. ಎಲ್ಲ ಅವೆರಡರ ಸಮನ್ವಯತೆ ಕೊರತೆಯಿಂದ ಹೀಗಾಗಿದೆ. ಮೋಸ್ಟ್ಲಿ ಕೇಂದ್ರದ ಮತ್ತು ರಾಜ್ಯದ ನಾಯಕರು ಸದ್ಯದಲ್ಲೇ ಬಗೆಹರಿಸ್ತಾರೆ ಅಂತ ವಿಶ್ವಾಸವನ್ನು ಹೊಂದಿದ್ದೀನಿ.
ಸರ್, ರಾಜ್ಯದಲ್ಲಿ ಹನಿ ಟ್ರಾಪ್ ಪರವಾಗಿ ರಾಜಣ್ಣ ಅವರು ಧ್ವನಿ ಎತ್ತಿರು. ಕೆಲವು ಶಾಸಕರ ಮೇಲೆ,
ನೋಡಿ, ವಿಧಾನಸಭೆ ಒಳಗೆ ಹನಿ ಟ್ರಾಪ್ ಆಗಿದೆ ಅಂತ ಹೇಳಿದ್ರು, ಪ್ರಯತ್ನ ಮಾಡ್ತಿದ್ದಾರೆ ಅಂತ ಹೇಳಿದ್ರು.
ತಮ್ಮ ಮೇಲೆ ಏನಾರು ಹನಿ
ಇಲ್ಲ, ಆ ಥರ ಅಲ್ಲ. ಆದ್ರೆ ಒಬ್ಬರು ಸಚಿವರು ಹನಿ ಟ್ರಾಪ್ ಒಳಗಾಗಕ್ ನನ್ನನ್ನು ಮಾಡ್ತಾ ಇದ್ದಾರೆ ಅಂತೇಳಿ ಕೇಸನ್ನು ಕೊಡಕ್ ಮೂರು ದಿವಸ ತಡ ಮಾಡಿದ್ರು. ಆಯ್ತು, ಕೇಸ್ ಆದ್ರೂ ಸರಿ ಕೊಟ್ಟಿದಾರ? ಅದನ್ನು ಸರಿ ಕೊಟ್ಟಿಲ್ಲ. ಯಾರೋ ಬಂದಂದ್ರೆ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ಸಿನ ಹೈಕಮಾಂಡ್ ಎಲ್ಲೋ ರಾಜಣ್ಣ ಅವ್ರ ಮೇಲೆ ಒತ್ತಡ ಹಾಕಿರಬಹುದು, ಕೇಸ್ ಕೊಡಬೇಡ ಅಂತ ಹೇಳಿರ್ಬೋದು. ಹಾಗಾಗಿ ಅವ್ರು ಬರೀ ಡಿ ಐ ಜಿಗೆ ಐ ಜಿಗೆ ಏನೋ ಕೊಡುವಂಥದ್ದೇನೋ ಕಣ್ಣೊರೆಸುವಂಥದ್ದನ್ನು ಮಾಡಿದ್ದಾರೆ. ಅದರಲ್ಲಿ ಏನು ಬಗೆಹರಿಯಲ್ಲ. ಆದರೆ ಮುಂದಿನ ಮೂರು ತಿಂಗಳಿಗೆ ಮತ್ತೆ ವಿಧಾನಸಭಾ ನಡೆದೇ ನಡೆಯುತ್ತೆ. ಈ ಹನಿ ಟ್ರಾಪ್ ಅನ್ನೋದು ಹೆಂಗಾಗಿದೆ ಅಂದ್ರೆ ರಾಜ್ಯದಲ್ಲಿ ಯಾರು ಯಾರ ಮೇಲೆ ಬೇಕಾದರೂ ಮಾಡ್ತಾರೆ ಅನ್ನುವಂಥದ್ದು. ಆದರೆ ಸ್ವಚ್ಛ ರಾಜಕಾರಣವನ್ನ ಬಯಸ್ತಾ ಇರುವಂತ ನಾಗರಿಕರು ಈ ತರದ ಯಾವುದೇ ಪ್ರಕರಣವನ್ನ ಒಪ್ಕೊಳ್ಳೋಕ್ ಸಾಧ್ಯ ಇಲ್ಲ. ಸ್ವಚ್ಛವಾಗಿರಬೇಕು, ಜನಪ್ರತಿನಿಧಿನೂ ಅಷ್ಟೇ ಸ್ವಚ್ಛವಾಗಿರಬೇಕು, ಮೈಯೆಲ್ಲ ಕಣ್ಣಾಗುವಂಗೆ ಇರಬೇಕಾಗಿತ್ತು. ಎಲ್ಲೋ ಒಂದ್ ಕಡೆ ರಾಜಣ್ಣ ಅವರು ನನ್ನನ್ನು ಹನಿ ಟ್ರಾಪ್ಗೆ ಒಳಪಡಿಸ್ತಾ ಇದ್ದಾರೆ ಅನ್ನೋದು ಅವ್ರ ಗಮನಕ್ಕಂತೂ ಬಂದಿದೆ. ಬಂದ ಮೇಲೆ ಅದನ್ನು ಇನ್ನೊಂದಷ್ಟು ಸೀರಿಯಸ್ ಮಾಡ್ಬೋದಾಗಿತ್ತು. ಯಾವ ಕಾರಣಕ್ಕೆ ಮಾಡಿದ್ದಾರೆ ಅಥವಾ ಮಾಡಿಲ್ಲ ಅನ್ನೋದು ಈಗ ಗೊತ್ತಾಗ್ತಿದೆ. ಒಳ್ಳೆ ರೀತಿಯಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರೆ ನಿಜಕ್ಕೂ ತನಿಖೆ ಚೆನ್ನಾಗಾಗ್ತಾ ಇತ್ತು. ಹನಿ ಟ್ರಾಪ್ ಅನ್ನುವಂಥ ಪಿಡುಗ್ ಹೋಗ್ಬೇಕು. ಹಂಗಂತ ಏನು ಹನಿ ಟ್ರಾಪ್ ಮಾಡೋದು ಅಂದ್ರೆ ಈಗಾಗಲೇ ಡಿ ಕೆ ಅವರು ಹೇಳಿದಾರಲ್ಲ, ನೀನು ಹಲೋ ಅಂದ್ರೆ ಮಾತ್ರ ಹಲೋ ಅಂತಾರೆ, ಫೋನ್ಗೆ ರೆಸ್ಪಾಂಡ್ ಯಾಕೆ ಮಾಡ್ತೀರಾ ಅನ್ನುವಂಥದ್ದು ಅದು ಸತ್ಯ ಇದೆ. ನಾವು ಹೆಂಗಿರ್ತೀವಿ ಆ ರೀತಿಯಲ್ಲಿ ವಿರೋಧದ ಎದುರುಗಡೆ ಪಾರ್ಟಿನೂ ನಡ್ಕೋತಾರೆ. ಎಲ್ಲೋ ಒಂದ್ ಕಡೆ ಹನಿ ಟ್ರಾಪ್ ಅನ್ನೋಂಥದ್ದು ನಲ್ವತ್ ನಲ್ವತ್ತೆಂಟು ಜನ ಇದ್ದಾರೆ ಅಂದಮೇಲೆ ಇದರ ಸೂಕ್ತವಾದಂಥ ತನಿಖೆ ಆಗ್ಲೇಬೇಕು ಅಂತ ಒತ್ತಾಯ ಮಾಡಿದ್ದೇನೆ.
ಸರ್, ಈಗ ಸರ್ಕಾರ ಏಕಾಏಕಿ ನಾಲ್ಕು.
ಸರ್ಕಾರ ಎಲ್ಲವೂ ಮಾಡ್ಲೇಬೇಕು ಸರ್. ಈಗ ಐವತ್ತೆಂಟು ಸಾವಿರ ಕೋಟಿಯನ್ನ ಗ್ಯಾರಂಟಿ ಅನುದಾನಕ್ಕೆ ಬಳಸ್ಕೊಂಡ್ಮೇಲೆ ಇವರು ಎಸ್ ಸಿ ಅನುದಾನವನ್ನ ಬಳಸ್ಕೊಂಡ್ರು, ಎಸ್ ಟಿ ಪಿ ಅನುದಾನವನ್ನ ಬಳಸ್ಕೊಂಡ್ರು. ನಾವೀಗ ಗಲಾಟೆ ಮಾಡಿ ನೀವು ಹೋದ ವರ್ಷ ಇಷ್ಟು ಬಳಸ್ಕೊಂಡಿದ್ದೀರಾ ಬಳಸ್ಕೊಂಡಿದ್ದೀರಾ ಅಂತ ಹೇಳಿದ್ಮೇಲೆ ಈಗ ಅವ್ರಿಗೆ ಅದ್ರ ಬಗ್ಗೆ ಅರಿವಾಗ್ತಾ ಇದೆ.
ಅಂದ್ರೆ ರಿಸೋರ್ಸಸ್ ಅನ್ನ ನೋಡ್ದೇನೆ ಎಲ್ಲ ಕಮಿಟ್ಮೆಂಟ್ ಮಾಡ್ಕೊಂಡಿದ್ರು. ಇದಿಷ್ಟೇ ಎಲ್ಲ ಬರುವಂತ ದಿವಸಗಳು ಎಲ್ಲಾ ರೇಟ್ಗಳು ಜಾಸ್ತಿ ಮಾಡ್ತಾರೆ, ಎಲ್ಲಾ ರೇಟ್ಗಳನ್ನು ಜಾಸ್ತಿ ಮಾಡ್ತಾರೆ. ಸಾರ್ವಜನಿಕರಿಗೆ ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ ಅನ್ನುವಂಥದ್ದನ್ನ ಮಾಡಿ ಹೊರಗಡೆಯಿಂದ ಐದ್ ಸಾವಿರ ರೂಪಾಯಿ ಕಿತ್ಕೊಳ್ಳುವಂತ ಪ್ರಯತ್ನ ನಡೀತಾ ಇದೆ. ಈಗ ಗೊತ್ತಿತ್ತು ನಮ್ಗೆ ಇದು ಹಿಂಗೆ ಆಗುತ್ತೆ ಅಂತ ಗೊತ್ತಿತ್ತು. ಸರ್ಕಾರ ಇದನ್ ಬಿಟ್ಟು ಬೇರೆ ಮಾಡಕ್ ಸಾಧ್ಯನೇ ಇಲ್ಲ, ಅವ್ರಿಗೆ ಇನ್ಯಾವುದೂ ಇಲ್ಲ ಸೋರ್ಸಸ್. ಹಾಗಾಗಿ ಎಲ್ಲಾ ಬೆಲೆ ಹೆಚ್ಚಳವನ್ನು ಮಾಡ್ತಾ ಇದ್ದಾರೆ. ಇನ್ನೂ ಒಂದಷ್ಟು ಕಾದಿದೆ ಮುಂದಕ್ಕೆ, ಎಲ್ಲ ತರದ್ದು ಹೆಚ್ಚಳವನ್ನು ಮಾಡ್ತಾರೆ. ನೀರಿನ ತೆರಿಗೆ ಮಾಡ್ತಾರೆ. ಆ ಈಗಾಗಲೇ ಹಾಲಿನ ತೆರಿಗೆ ಇವತ್ತಿಂದ ಒಂದನೇ ತಾರೀಕಿಂದ ಏರಿಸ್ತೀವಿ ಅಂತ ಹೇಳಿದಾರೆ. ವಿದ್ಯುತ್ ದರ ಜಾಸ್ತಿ ಮಾಡ್ತಾರೆ, ಆಟೋ ಬಾಡಿಗೆ ದರ ಜಾಸ್ತಿ ಆಗುತ್ತೆ. ಜನರು, ಸಾಮಾನ್ಯ ಜನರು ಬದುಕಕ್ಕೆ ಆಗದೆ ಇರಬೇಕು. ಇವ್ರು ಎರಡು ಸಾವಿರ ರೂಪಾಯಿ ಏನ್ ಕೊಡ್ತಿದ್ದಾರೆ ಅದ್ರಲ್ಲಿ ಐದ್ ಸಾವಿರ ರೂಪಾಯಿ ವಾಪಸ್. ಯಾಕಂದ್ರೆ ವಸತಿ ಸಚಿವರು ವಿಧಾನಸಭೆ ಒಳಗೆ ಒಂದು ಮಾತು ಹೇಳಿದ್ರು, ಕೇಂದ್ರ ಸರ್ಕಾರ ವಸತಿ ಯೋಜನೆಗೆ ದುಡ್ಡು ಕೊಡುತ್ತೆ, ಅದೇ ತರ ಜಿ ಎಸ್ ಟಿಲಿ ಒಂದ್ ಲಕ್ಷದ ಮೂವತ್ತೆಂಟು ಸಾವಿರ ವಾಪಸ್ ತಗೊಳುತ್ತೆ ಅಂತ ಹೇಳ್ತಾ ಇದ್ರು. ಆರು ಲಕ್ಷ ಕೊಡ್ತಾರೆ, ಒಂದೂವರೆ ಲಕ್ಷ ಹೋಗುತ್ತೆ ಅಂತ ಜಿ ಎಸ್ ಟಿ ಒಳಗ್ ಬಂದ್ಮೇಲೆ. ಅದೇ ಇದನ್ನ ಅದು ಅವರು ರಾಜ್ಯ ಸರ್ಕಾರಕ್ಕೆ ಅನ್ವಯ ಮಾಡ್ಕೊಳ್ಳೇ ಇಲ್ಲ. ರಾಜ್ಯ ಸರ್ಕಾರ ಜಿ ಎಸ್ ಟಿ ಅಲ್ಲ, ಈಗ ನಾಲ್ಕು ರೂಪಾಯಿ ಜಾಸ್ತಿ ಮಾಡಿರೋದು ಜನರ ಸಾಮಾನ್ಯರ ಹೊರೆ ಅಷ್ಟೇ ಅಲ್ಲ, ನಾಳೆ ಹೋಟ್ಲು ತಿಂಡಿ ರೇಟ್ ಜಾಸ್ತಿ ಆಗುತ್ತೆ, ಕಾಫಿ ರೇಟ್ಗಳು ಜಾಸ್ತಿ ಆಗುತ್ತೆ. ಅಂದ್ರೆ ಒಂದಕ್ಕೆ ಎಫೆಕ್ಟ್ ಆದ್ರೆ ಹತ್ತಾರು ಬೈ ಪ್ರಾಡಕ್ಟ್ಸ್ ಮೇಲೆ ಅದು ಎಫೆಕ್ಟ್ ಆಗುತ್ತೆ. ಅದೇ ಇದ್ರ ವಿರುದ್ಧ ಪ್ರತಿಭಟನೆ ಒಂದೇ ಮಾರ್ಗ, ಹಬ್ಬ ಆದ್ಮೇಲೆ ಮಾಡ್ಬೇಕಾಗುತ್ತೆ. Thank you.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.